ಮಾಜಿ CM SM Krishna ಅವರ ಅಂತಿಮ ದರ್ಶನವನ್ನು ಮಾಜಿ ಸಚಿವೆ motamma ಅವರು ಪಡೆದರು. ಈಗ ಫ್ರೀಡಮ್ ಟಿವಿ ಜೊತೆಗೆ sm krishna ಅವ್ರ ಜೊತೆಗಿನ ಅವರ ಅನುಭವ ಹಾಗೂ ಒಡನಾಟವನ್ನು ಹಂಚಿಕೊಳ್ತಾ ಇದ್ದಾರೆ. ಬನ್ನಿ ಕೇಳೋಣ. ಮೇಡಮ್, ತಮ್ಮ ಹಾಗೂ sm krishna ಅವರ ಒಡನಾಟ ಹೇಗಿತ್ತು? ತಮ್ಮ ಸರ್ಕಾರದಲ್ಲಿ ಹಿಂದಿದ್ರು.
ಒಂದು ರೀತಿ ಕುಟುಂಬದಲ್ಲಿ ಒಬ್ಬ ಅಣ್ಣ ತಂಗಿನ ಹೇಗೆ ಒಂದು ರೀತಿ ಬೆಂಬಲಿಸ್ತಾರೆ ಮತ್ತು ವಿಶ್ವಾಸ ಗೌರವದಿಂದ ಕಾಣ್ತಾರೆ, ಅದೇ ರೀತಿ ಗೌರವ ಪ್ರೀತಿಯನ್ನು ತೋರಿಸ್ತಾಯಿದ್ರು. ಅದು ಒಂದು ಕಡೆ ಅದೇ ರಾಜಕಾರಣದಲ್ಲಿ ನನ್ನನ್ನು ಗುರುತಿಸಿ ನಾನು ಮುಂದೆ ರಾಜಕಾರಣದಲ್ಲಿ ಬೆಳಿಬೇಕು, ವಾಯ್ಸ್ ಮಾಡಬೇಕು ಅಂತ ಹೇಳಿ ಧ್ವನಿ ಕೊಟ್ಟವರೇ sm krishna ಅವರು. ಸ್ಪೀಕರ್ ಆಗಿದ್ದಾಗ ನಮಗೆ, ನಾವು ಸುಮಾರು 6 ಜನ ಹೆಣ್ಮಕ್ಳಿದ್ವಿ ಅವಾಗ, ಈವನ್ ನಾಗರತ್ನಮ್ಮ ಸೇರಿ 4 ಜನ ಅವರ ಇದರಲ್ಲಿ ಅವ್ರು ಸ್ಪೀಕರ್ ಆಗಿದ್ದಾಗ 6 ಜನ ಇದ್ವಿ.
ಅಂದ್ರೆ ಹೌದು. ಹ್ಮ್ ಹ್ಮ್ ಹ್ಮ್
ಆಗ ನಮಗೆ ತುಂಬ ಚಾನ್ಸ್ ಕೊಡೋರು ಮಾತಾಡಲಿಕ್ಕೆ.
ವಿಧಾನಸಭೆಯಲ್ಲಿ.
ಆ ಕುಷ್ಟಗಿ ಶರಣವನ ಬಗ್ಗೆ ಮಾತು ಇರ್ಬೋದು, ಇಡುಪನೂರು ಇಶ್ಯೂ ಇರ್ಬೋದು, ಬದನವಾಳು, ಬೇರೆ ಬೇರೆ ಇಶ್ಯೂಸ್ ಬಂದಾಗ ಮೋಟಮ್ಮನವರೇ ಮಾತಾಡಿ, ಮೋಟಮ್ಮನವರೇ ಮೋಟಮ್ಮನವರೇ ಅಂತ ಹೇಳಿ
ಹ್ಮ್ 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 ಯಾಕಂದ್ರೆ ಅವಾಗ ಕಾಂಗ್ರೆಸ್ಸಿಂದ ಮಾತಾಡೋದೊಂದು ಪ್ರಮುಖ ಧ್ವನಿ ಮೋಟಮ್ಮರಾಗಿದ್ದು.
ಆಗಬೇಕು ಅನ್ನೋದು ಅವ್ರ ಉದ್ದೇಶ ಇತ್ತು. ಹಾಗಾಗಿ ನನಗೆ ಸ್ವಲ್ಪ ಧೈರ್ಯ ಸ್ಥೈರ್ಯ ಎಲ್ಲ ಬಂತು, ಮಾತಾಡ್ಬೋದು ಅಂತ.
ಹ್ಮ್
ಅವರು ನಾನು ಮಾತಾಡ್ಬೇಕಾದ್ರೆ ಅವ್ರನ್ನ ಗಮನಿಸ್ತಿದ್ದೆ, ನಾನು ಸರಿಯಾಗಿ ಮಾತಾಡ್ತಿದ್ದೀನಿ ಅನ್ನೋದು ಅವ್ರ ಮುಖದ ಭಾವನೆಯಿಂದ ನನಗೆ ಅರ್ಥ ಆಗ್ತಿತ್ತು. ಹಾಗಾಗಿ ಇನ್ನೂ ಗಟ್ಟಿಯಾಗಿ ಮಾತಾಡ್ತಿದ್ದೆ. ಆಮೇಲೆ ಅವರು ನಮ್ಮ ಮುಖ್ಯಮಂತ್ರಿ ಆದಮೇಲೆ 99ರಲ್ಲಿ ನನ್ನ ಕ್ಯಾಬಿನೆಟಿಗೆ ತಗೊಂಡ್ರು.
ಹ್ಮ್ ಹ್ಮ್ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ರು.
ನಾನು ಒಮ್ಮೆಗೆ ಕ್ಯಾಬಿನೆಟಿಗೆ ನನ್ನನ್ನು ತಗೊಳ್ತಾರೆ, ಸ್ಟೇಟ್ ಮಿನಿಸ್ಟರ್ ರ್ಯಾಂಕ್ ಕೊಡ್ಬೋದು ಅಂದ್ಕೊಂಡಿದ್ದೆ, ಕ್ಯಾಬಿನೆಟಿಗೆ ತಗೊಂಡ್ರು.
ಹೌದು.
ಆದರೆ ನಾನು ಏನು ಮಾಡಿದೆ ಆ ಸಂದರ್ಭದಲ್ಲಿ, ಸರ್ ನನಗಿಂತ ನಮ್ಮ ಪರಮೇಶ್ ಅವರು ಫಾರಿನ್ ನೀವು ಓದಿ ಕಲ್ತು ಬಂದರು, ನಾಲೆಡ್ಜಬಲ್ ಇದ್ದಾರೆ, ಅವ್ರಿಗೂ ನೀವು ಕ್ಯಾಬಿನೆಟ್ ಕೊಡಬೇಕು ಅಂತ ಕೇಳಿದ್ದೆ. ನೆಕ್ಸ್ಟ್ ಎಕ್ಸ್ಪಾನ್ಷನಲ್ಲಿ ಅವ್ರಿಗೂ ಕೊಟ್ಟರು. ಆತ
ಅವರ ಸರ್ಕಾರದಲ್ಲಿ ತಾವು ಸಚಿವೆ ಆಗಿದ್ದೆ ಅಂತ ಹೇಳಿದ್ರಿ ಮೊದಲನೇ ಬಾರಿಗೆ. ಸೊ ಅವರ ಸರ್ಕಾರವನ್ನ ನಿಮ್ಮ ಸಚಿವ ಸಂಪುಟದಲ್ಲಿ ಹೇಗೆ ನಡೆಸ್ತಾ ಇದ್ರು ಮತ್ತೆ ಡೈರೆಕ್ಷನ್ ಎಲ್ಲ ಹೇಗಿತ್ತು?
ಇಲ್ಲ ಇಲ್ಲ, ಅವರು ಎಲ್ಲರಿಗೂ ತುಂಬ ಗೌರವ ಕೊಡ್ತಿದ್ರು. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳ ಸಲಹೆ ಕೇಳ್ತಾಯಿದ್ರು. ಅವ್ರೇನು ಸಬ್ಜೆಕ್ಟ್ ತರ್ತಾರೆ ಅದನ್ನು ವಿಮರ್ಶೆ ಮಾಡಿ ಅವರಿಗೆ ಬೆಂಬಲಿಸ್ತಾ ಇದ್ದರು. ಆ ಥರದ ನಾಯಕರನ್ನ ನಾನು ಇನ್ನು ನೋಡ್ಲಾರ್ಲೆ ಅಂತ ನನಗನ್ನಿಸ್ತದೆ. ಅವರು ನಿಜವಾದ ಮುತ್ಸದಿ ನಾಯಕರು ಅವರು.
ಹ್ಮ್
ಮತ್ತು ಅವರಲ್ಲಿದ್ದ ವಿನಯತೆ, ಒಂದು ಸಭ್ಯತೆ, ಅದು ಒಂದು ಹೇಳ್ತೀವಲ್ಲ, ಅದನ್ನ ಈಗ ಯಾರಲ್ಲೇ ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಈ ರಾಜ್ಕುಮಾರ್ ಇಶ್ಯೂ ಬಂದಾಗಲೂ ಅಷ್ಟೇ, ಹಾಗೆ ಕಾವೇರಿ ಇಶ್ಯೂ ಬಂದಾಗಲೂ ಅಷ್ಟೇ, ಮೇಲ್ಮನೆಯಲ್ಲಿ ವಿರೋಧ ಪಕ್ಷದ BJPಯವರು, ಆ ಡಾಕ್ಟರ್ ತಂಗ, ರಾಮಚಂದ್ರೇಗೌಡ, ಯಡಿಯೂರಪ್ಪನವರು, ನಮ್ಮ ಹಳ್ಳಿಯವರು ಹೇಳ್ತಾರೆ ಮಂಗಳೂರು ಕಡೆ ದರ್ಶನ ಬಂದರಂಗೆ, ದರ್ಶನ ಬಂದರಂಗೆ ಎಲ್ಲ ಎದ್ದು ಕೂಗಾಡ್ಕೊಂಡು ಮಾತಾಡ್ತಿದ್ರು.
ಹೌದು. ಬರ ಬಂದ.
ಆದರೆ ಕೃಷ್ಣ ಅವರು ಅಷ್ಟೇ ಸೌಮ್ಯವಾಗಿ ಅವ್ರಿಗೆ ಉತ್ತರ ಹೇಳ್ತಿದ್ರು. ಅವ್ರ ಮೇಲೇನು ಸಿಟ್ಕೊಂಡು ಅವ್ರಿಗೆ ತಿವಿಯ ರೀತಿಯಲ್ಲಿ ಮಾತಾಡ್ತಿರ್ಲಿಲ್ಲ. ಭಾಳ ನಗ್ನಗ್ತಾನೆ ಎದ್ದು ನಿಂತ್ಕೊಂಡು ತುಂಬ ಚೆನ್ನಾಗಿ ರಿಪ್ಲೈ ಮಾಡ್ತಿದ್ರು. ಮತ್ತು ಅವ್ರು ರಿಪ್ಲೈ ಮಾಡಿದ್ಮೇಲೆ ಇವ್ರು ಕ್ಲಾರಿಫಿಕೇಷನ್ ಕೇಳಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಅಷ್ಟು ಚಂದ ಅವರು ಉತ್ತರ ಹೇಳ್ತಾಯಿದ್ರು ಸಭೆಯಲ್ಲಿ. ಒಂಥರ ನಿಜವಾಗ್ಲೂ ಅವರೊಂದು ಮರೆಯಲಾರ್ದ ಮಾಣಿಕ್ಯ. ಅವರ ಕಾಲವನ್ನು ನಾವು ಸುವರ್ಣ ಕಾಲ ಅಂತಲೇ ಹೇಳ್ಬೋದು. ಅಭಿವೃದ್ಧಿ ದೃಷ್ಟಿಯಲ್ಲಿ ಮಹಿಳೆಯರಿಗೆ ಕೊಟ್ಟಂಥ ಈ ಆರ್ಥಿಕ ಸ್ವಾವಲಂಬನೆ ಕಾರ್ಯಕ್ರಮ, ಸ್ತ್ರೀ ಶಕ್ತಿ ಸಂಘಗಳನ್ನೆಲ್ಲ ತಯಾರು ಮಾಡಿದ್ದಿರ್ಬೋದು, ಸುವರ್ಣ ಕಾಲ ಅಂತಲೇ ಹೇಳ್ಬೋದು. ಈಗ ನಮ್ಮೂರಿಗೆ ಹೇಮಾವತಿ ನದಿಯಿಂದ ನೀರು ತರಲಿಕ್ಕೆ 4 ಕೋಟಿ ಕೊಟ್ಟರು. ಏಕೆಂದರೆ ಮೂಡಿಗೆರೆಗಲ್ಲಿ ವಾಟರ್ ಸೋರ್ಸ್ ಇರಲಿಲ್ಲ ಟೌನಿಗೆ. ಹಾಗೆ ನನ್ನ ಎಲ್ಲ ಕ್ಷೇತ್ರದ ಕೆಲಸಕ್ಕೆ ತುಂಬ ಬೆಂಬಲ ಕೊಟ್ಕೊಂಡು ಬಂದರು. ನಾ ಹೇಳಿದ್ದಕ್ಕೆ ಗೌರವ ಕೊಡ್ತಾಯಿದ್ರು. ನಮ್ಮ ಹೆಣ್ಮಕ್ಳಲ್ಲಿ ಈಗ ಕಮಲಮ್ಮ ಅಂತ ಹೇಳಿ, ಅವಳು ರತ್ನಪ್ರಭಾ, ಇನ್ನೊಬ್ಬಳು ನಾಗರಾಜು, ಆಮೇಲೆ ನಮ್ಮ ಮಂಜುಳಾ ನಾಯ್ಡು, ರುಕ್ಮಿಣಿ ಸಾವ್ಕರ್, ಇವ್ರಿಗೆಲ್ಲ ಬೋರ್ಡ್ ಚೇರ್ಮನ್ ಮಾಡಿದರು. ತುಂಬ ಚೆನ್ನಾಗಿ ಒಳ್ಳೆ ಇದು ಕೊಟ್ಟಿದ್ದರು.
ನಿಗಮ ಮಂಡಳಿ.
ಆಮೇಲೆ ಅವರ ಮಿನಿಸ್ಟ್ರಿಯಲ್ಲಿ ನಾವು 4 ಜನ ಹೆಣ್ಮಕ್ಳಿದ್ವಿ. ಇವಾಗ ನಾಗೆ ಒಬ್ಬೊಬ್ಬರೇ ಹೆಸರಿಗೆ ಇರ್ತಿರ್ಲಿಲ್ಲ, ಕರ್ಬೇವಿನ ಸೊಪ್ಪಿನ ಥರ ಇರ್ತಿರ್ಲಿಲ್ಲ. ಅವಾಗ ನಫೀಸಾ ಫಜಲು, ನಾನು, ಸುಮಾ ವಸಂತು, ರಾಣಿ ಸತೀಶು, 4 ಜನ ಇದ್ವಿ.
ಹೌದು,
ಎಲ್ಲರನ್ನೂ ಹೌದು ಹೌದು, ರಾಜ್ಯಸಭಾ ಇದು ಆಗಿದ್ದರು.
ರಾಜ್ಯಪಾಲರವರು ಆಗ್ಬಿಟ್ರಲ್ಲ, ರಾಣಿ ಸತೀಶರಾಗಿದ್ದು.
ಆ ಥರ ತುಂಬ ಚೆನ್ನಾಗಿ ನಮ್ಮನ್ನೆಲ್ಲ ನಡೆಸ್ಕೊಳ್ತಿದ್ರು, ಗೌರವ ಕೊಡ್ತಿದ್ರು. ಅದನ್ನು ನಾವು ಯಾರೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನನಗಂತೂ ತುಂಬ ಎನ್ಕರೇಜ್ ಮಾಡಿದ್ದಾರೆ ಬಿಡಿ. ಈವನ್ ನನಗೆ ನಾನು CWC member ಆದಾಗ ದೊಡ್ಡ ಅಭಿನಂದನೆ ಸಮಾರಂಭ ಮಾಡಿದರು. ಆಗ ನನ್ನ ಬಗ್ಗೆ ತುಂಬ ಮಾತಾಡಿದರು. ತುಂಬ ಒಂಥರ ಮುಗ್ಧ ಹೆಣ್ಮಗಳು ರಾಜಕಾರಣದಲ್ಲಿ, ಶುದ್ಧ ಹಸ್ತ, ಭಾಳ ಪ್ರಾಮಾಣಿಕ ವ್ಯಕ್ತಿ ಅಂತ. ಅದನ್ನು ನಾನು ರಿಪ್ಲೈ ಮಾಡೋತ್ತಿಗೆ ಮಾತಾಡೋತ್ತಿಗೆ, ಸಾರ್ ಇದನ್ನು ಕಟ್ಕೊಂಡು ಏನು ಮಾಡಲಿ ಸಾರ್, ನಂಗೆ ಇರ್ಲಿಕ್ಕೆ ಒಂದು ಮನೆ ಇಲ್ಲ ಸಾರ್ ಅಂತ ಹೇಳಿದೆ. ನೋ ನೋ ಮೋಟಮ್ಮನವರೇ, ಕೂತ್ಕೊಂಡ್ಮೇಲೆ ಹೇಳಿದರು, ನೀವು ಮನೆ ಮಾಡಲೇಬೇಕು, ನಾನು ಮನೆ ಸಹಾಯ ಮಾಡ್ತೀನಿ ಅಂತ ಸಹಾಯ ಮಾಡಿದರು. ಇವಾಗಲೂ ನಮ್ಮ MLA ಲೇಔಟಲ್ಲಿರೋ ನನ್ನ ಮನೆಗೆ ಕೃಷ್ಣಾಶ್ರಯ ಅಂತಲೇ ನನ್ನ ಹೆಸರಿಟ್ಟಿರೋದು. ಅಂಥ ಒಂದು ದೊಡ್ಡ ವ್ಯಕ್ತಿ ಯಾರು ಇದ್ದಾರೆ ಹೇಳಿ ನೋಡಿ. ಅವ್ರು ಗವರ್ನರ್ ಆಗಿ ಹೋದ್ಮೇಲೆ ನಾನು ಹೇಳಿದೆ, ನೀವು ರಾಜ್ಯ ಬಿಟ್ಟು ಹೋಗಬಾರ್ದಾಗಿತ್ತು, ಕಾಂಗ್ರೆಸ್ ಅನಾಥ ಆಗ್ತದೆ ಅಂತ. ಇಲ್ಲ, ಪಕ್ಷದವರು ಯಾವ ಹುದ್ದೆ ಕೊಡ್ತಾರೆ ಅದನ್ನು ನಾವು ಅನುಭವಿಸ್ಬೇಕಲ್ಲ ಮೋಟಮ್ಮನವರೇ, ಬನ್ನಿ ನಮ್ಮ ಇಲ್ಲಿಗೆ ಮಹಾರಾಷ್ಟ್ರಕ್ಕೆ ಗೆಸ್ಟಾಗಿ ಬನ್ನಿ, ನನ್ನ ಗೆಸ್ಟಾಗಿ ಅಂತ ಹೋಗಿದ್ವಿ. ನಾನು ex-MP ಬಿಂಬಾರಾಯ್ಕರು ಕಾರು ಇದಕ್ಕೆ ಕಳಿಸಿದ್ರು, ಏರ್ಪೋರ್ಟಿಗೆ ಕಳಿಸಿದ್ರು, ತಿರುಗಾಡ್ಲಿಕ್ಕೆ ಕೊಟ್ಟು ಇದು ಮಾಡಿದರು. ಮತ್ತು ಒಳ್ಳೆ ಅವ್ರ ಜೊತೆ ಊಟಕ್ಕೆ ಇದು ಮಾಡ್ಕೊಂಡು ಅರೇಂಜ್ ಮಾಡಿದರು.
ಹೆಲ್ಪಿಂಗ್ ನೇಚರ್ ಇತ್ತು.
ತುಂಬ ಚೆನ್ನಾಗಿ, ತುಂಬ ಹೆಲ್ಪಿಂಗ್ ನೇಚರು, ಹೆಣ್ಮಕ್ಳಿಗೆ ತುಂಬ ಗೌರವ ಕೊಡ್ತಿದ್ರು ಕಣ್ರಿ. ತುಂಬ ಮರೆಯೋಕ್ಕಾಗಲ್ಲ ಬಿಡಿ.
Thank you madam.
ಮಾಜಿ ಸಚಿವೆ ಮೋಟಮ್ಮರ ಮಾತು ಇದಾಗಿತ್ತು. ಅವರು ಮಾತಾಡ್ತಾ ಭಾವುಕರಾಗ್ತಾ ಹೇಳ್ತಾರೆ, ನನಗೆ ಧ್ವನಿ ಇರಲಿಲ್ಲ, ಆಗ ನನಗೆ ಧ್ವನಿಯಾದರು, ಕ್ಯಾಬಿನೆಟಲ್ಲಿ ಅವಕಾಶ ಕೊಟ್ಟರು. ಅಷ್ಟೇ ಅಲ್ಲ, ಇನ್ನು ಆಶ್ರಯ ಲೇಔಟ್ಗೆ ನಾನು ಕೃಷ್ಣ ಆಶ್ರಯ ಲೇಔಟ್ಗೆ ಅವ್ರ ಹೆಸರನ್ನೇ ಕೂಡ ಇಟ್ಟಿದ್ದೀವಿ. ಸೊ ಅವರನ್ನು ಎಂದೂ ಮರೆಯಲಾದ ಮಾಣಿಕ್ಯ ಅಂತ ಭಾವುಕರಾದರು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Sandhya Sarva, Freedom TV political bureau, Bengaluru.